ಬಂದು ತಾಯಿಗೆ ದರ್ಶನ ಮಾಡಿಕೊಂಡು ಆಕಿಗೆ ಅಕ್ಕಿ ಅಭಿಷೇಕ ಮಾಡಿ
ವಾಪಸ್ ಬಂದು ಆ ಬಟ್ಟೆನ ನಾವು ಇಲ್ಲೇ ಏನು ಅನ್ಕೊಂಡಿರ್ತೀವಿ ಅದನ್ನ ಬೇಡ್ಕೊಂಡು ಈ ಗಿಡಕ್ಕೆ ಕಟ್ಟುವಂಥದ್ದು. ಹೆಂಗೈತ್ವಾ ಇವತ್ತಿನ ದಿವಸ?
ಹೆಂಗೈತಿ?
ಇವತ್ತಿನ ದಿವಸ ಕರೆಗೂ ಭಾಳ ಅಂದ್ರೆ ಭಾಳ ಹೆಕ್ಟಿಕ್ ಆಗೈತೆ ನಮ್ದು. ಏನೋ ಶಿವನ ಒಂದು ಒಂದ್ನೂರ ಎಪ್ಪತ್ತೊಂಬತ್ತು ಅಡಿದನ್ನ ನಿರ್ಮಾಣ ಮಾಡೋರು ಇದಾರೆ ಶಿವನ ಸ್ಟ್ಯಾಚುನ. ನಾವೆಲ್ಲಿ ಹೊಂಟೇವೆ ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೇವೆ. ಗದ್ದಲ ಭಾಳ ಐತಿ ಇಲ್ಲಿ. ಪ್ರಸಾದ, ಸ್ವೀಟ್, ಪಾಯಸ ಪಾಯಸ ಆಯ್ತಾ, ಅನ್ನ ಸಾಂಬಾರು.
ಹಾ.
ಪ್ರಸಾದ ಸೂಪರ್ ಐತಿ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಬಟ್ ಅದಕ್ಕಿಂತ ಮುಂಚೆ ಇವತ್ತು ನನ್ನ ತಂಗಿ ರೇಣುಕಾಳ ಹುಟ್ಟುಹಬ್ಬ, ನವೆಂಬರ್ ಟ್ವೆಂಟಿಯತ್ ಅವಳು ಹುಟ್ಟಿದ ದಿನ. ಸೊ ಅವಳಿಗೆ ನನ್ನ ಬ್ಲಾಗ್ ಮುಖಾಂತರ ವಿಶ್ ಮಾಡ್ತಾ ಇದ್ದೀನಿ. Wish you very happy birthday Renu. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಇರು. ಮತ್ತು ನೀನೆಲ್ಲ ಏನೆಲ್ಲ ಅಂದ್ಕೊಂಡಿದ್ಯಾ, ನಿನ್ನ ಕನಸುಗಳು ಏನೆಲ್ಲ ಅದಾವೋ ಎಲ್ಲವೂ ಈಡೇರಲಿ. ಆ ಭಗವಂತನ ಆಶೀರ್ವಾದ ನಿನ್ನ ಮೇಲಿರಲಿ. ಯಾವಾಗಲೂ ಹೀಗೆ ನಗ್ನಗ್ತಾ ಇರು.
ಸ್ನೇಹಿತರೆ, ಈ ಒಂದು ಬ್ಲಾಗ್ ನಿನ್ನೆ ಹಾಕ್ಬೇಕಂತ ಭಾಳ ಟ್ರೈ ಮಾಡಿದೆ, ಬಟ್ ಎಡಿಟ್ ಕಂಪ್ಲೀಟ್ ಆಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಶೇರ್ ಮಾಡಕತ್ತೀನಿ. ಸೊ ನೀವು ಕೂಡ ತಂಗಿಗೆ ವಿಶ್ ಮಾಡಿರಿ, ಬಿಲೇಟೆಡ್ ವಿಶಸ್ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಆಕೆಗೆ ಇರಲಿ ಅಂತ ನಾನು ಕೇಳ್ಕೊತೇನೆ ನೋಡ್ರಿ. ಬರ್ರಿ, ಹಾಗಿದ್ರೆ ಇವತ್ತಿನ ಬ್ಲಾಗ್ ತುಂಬಾ ಸ್ಪೆಷಲ್ ಆಗೈತಿ. ಭಾಳ ದಿನದ ನಂತರ ನಾನು ಹೊರಗಡೆ ಹೋಗಿದ್ದೆ. ಹೆಂಗೆಲ್ಲ ಕಳೀತು ಇವತ್ತಿನ ದಿವಸ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಮತ್ತು ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನಿಸ್ತೈತಿ ಎಂಡ್ವರೆಗೆ ನೋಡಿ ನನಗೆ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ ಸ್ನೇಹಿತರೆ.
Hi, good morning.
Morning.
ನಾ ಮತ್ತೆ ನಾವ್ ಅತ್ತಾಗ ನೀ ಇತ್ತಾಗ ಅದೈತಂತ ಇಲ್ಲೇ ನಿಂತೀವಿ.
ಇಲ್ಲ.
ಅಕ್ಕ ಎದ್ದಾಳನಿಲ್ಲ?
ಎದ್ದಾರ.
ಎದ್ದಿದ್ಲನ? ಹಾಯ್ ಹೇಳ್ಬಿಡ್ ನಮ್ಮ ಫ್ರೆಂಡ್ಸಿಗೆ.
ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲಿಗೆ ಹೋಗ್ತಿದ್ದೀವಿ.
ಚಳಿ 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 ಬೆಳಗ್ಗೆ ಬೆಳಗ್ಗೆನೆ.
ಬೆಳಿಗ್ಗೆ ಬೆಳಿಗ್ಗೆ.
ನಿನ್ನಿಂದ ಭಾಳ ಐತ್ವಾ?
ಹೌದಕ್ಕ, ಈಗ ಎರಡು ದಿವ್ಸ.
ಅಂದ್ರು ನಿನ್ನಿಂದ ಜಾಸ್ತಿ ಐತಿ. ಸೊ ರೆಡಿಯಾಗಿ ಶ್ವೇತಾ ಬಂದ್ಲ, ಹೊಂಟ್ವಿ. ಇವತ್ತು ಮತ್ತಿಬ್ರು ಇಡೀ ದಿವ್ಸ ಇರ್ತೀವಿ.
ಹಾ.
ನೀವು ಮಾತ್ರ ಎಂಡ್ವರೆಗೆ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ.
ನೋಡಿ, ಹಂಗ ಹೋಗು ಮುಂದೆ ಎಲ್ಲಾರ್ಗು ಕೊಡ್ತಾರ ಬಿಡಕ್ಕ.
ಹಾ, ಪುಣ್ಯ ಮಾಡಿ ಬಿಡುವ.
ಹ್ಮ್, ಅದಕ್ಕೆ ನಿಜ.
ಎಲ್ಲಾರ್ಗೆ ಆ ಭಾಗ್ಯ ಎಲ್ಲಿ ಸಿಗ್ತೈತಿ ಹೇಳ?
ನಿಜ ನಿಜ.
C B T bus start ಆಗ್ಯಾವಕ್ಕ.
ಹೌದಂತ ನಮ್ಮಪ್ಪ ಕಾಕ ಹೇಳಾತಿದ್ರ, ಏ ಸಿ ಬಿ ಟಿ ಚಾಲೋ ಆತ್ ನಮ್ದು ನಿನ್ನೆ ಹೇಳಾತಾರ.
ನಿನ್ನೆ ಹೋಗಿ ಅವ್ರಿಗೆ ಅನುಕೂಲ ಆತ್.
ಹಾ, ಲಘು ಬಂದ್ಬಿಟ್ನಿ ಯಾಕಂದ್ರೆ ಸಿ ಬಿ ಟಿ ಚಾಲೋ ಆತ, ಓ ಜಿಗದ್ ಬಂದ್ ಕುಂತ್ ಬಿಟ್ನಿ ಅಂತಂದ.
ನಾನು ನಿನ್ನೆ ಹೋಗಿದ್ನ್ಯಾ ಮಾರ್ಕೆಟಿಗೆ.
ಜಿಗದ್ ಕುಂತೆ ಚಲೋ ಆತ್ ಬಿಡಪ್ಪ.
ಭಾರಿ ಮಾಡ್ಯಾರಕ್ಕ, ಮಸ್ತ್ ಮಾಡ್ಯಾರ ಬಿಡ.
ಹಾ
ಇಂಬು ಆಗೇತಿ, ಚಲೋ ಆಗೇತಿ.
ಹಾ, ಚಂದ ಆಗೈತದ.
ಹಾ, ಇಲ್ಲ, ನಾ ನಿನ್ ವಿಡಿಯೋ ಮಾಡ್ಕೊಂಡ್ ಬಂದೀನಿ ತಡಿ, ನಿನಗ ಬಿಡ್ತೀನಿ.
ನಾ ಇದ್ರ ನೋಡ್ದೇವ ವಿಡಿಯೋ ಬಿಟ್ಟಿದ್ರ. ಹೌದನ? ಹಾ ಸರಿ.
ಶ್ವೇತಕ್ಕ, ನಮ್ಮ ಬಸ್ ಬರ್ವಲ್ತು.
ಹಾಯ್. ಹಾ,
ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ನಿಂತೇವಿ, ಬಸ್ ಬರ್ವಲ್ತಿನ್ನು.
ಧಾರವಾಡ ಹೊಸ ಬಸ್ ಕಾಯಾಕ ಕುಂತೀವಿ ಬಸ್ಸಿಗೋಸ್ಕರ.
ಹ್ಮ್ ಕಾಯಕತ್ತೇವಿ. ಲಘು ಬಂದ್ರೆ ಲಘು ಬರ್ತೈತೆ ಅನ್ಕೊಂಡೆ, ಬಟ್ ಇನ್ನೂ ಬಂದಿಲ್ಲ, ವೇಟ್ ಮಾಡತ್ತೀವಿ. ಈಗ ಸಿಕ್ಕಾಪಟ್ಟೆ ರಶ್ ಐತಿ ಬಸ್ ಸ್ಟ್ಯಾಂಡ್.
ಹಾ, ಸಿಕ್ಕಾಪಟ್ಟೆ. ಇವತ್ ಮಂಗಳವಾರ ಅದು.
ಹಾ, ನಾವೆಲ್ಲಿ ಹೊಂಟೇವಿ ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೇವ್ರಿ. ಗದ್ಲ ಭಾಳ ಐತಿ ಇಲ್ಲಿ.
ನೋಡ
ಹೆಂಗೈತ್ವಾ ಇವತ್ತಿನ ದಿವಸ?
ಹೆಂಗೈತಿ.
ಇವತ್ತಿನ ದಿವಸ ಕರೆಗೂ ಭಾಳ ಅಂದ್ರೆ ಭಾಳ ಹೆಕ್ಟಿಕ್ ಆಗೈತೆ ನಮ್ದು. ಒಂದು ಏಳು ಗಂಟೆಗೆ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಬಟ್ ನಾವು ಎಲ್ಲಿ ಹೋಗ್ಬೇಕು ಅನ್ಕೊಂಡು ಇನ್ನೂವರೆಗೆ ಅಲ್ಲಿ ಬಸ್ಸ ಸಿಕ್ಕಿಲ್ಲ ನಮಗೆ.
ಅಲ್ಲಿ ಹೋಗಿಲ್ಲ.
ಪ್ಲ್ಯಾನ್ ಚೇಂಜ್ ಆಯ್ತು, ಯಾಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಆತು. ಹಿಂಗಾಗಿ ದೂರಿಂದ ರೀ ಲೇಟ್ ಆಕೈತೆ ಅಂತ ಹೇಳಿ ನಾವು ಪ್ಲ್ಯಾನ ಚೇಂಜ್ ಮಾಡಿದ್ವಿ. ಇಲ್ಲಿ ಹೋಗೋದಿತ್ತು, ನೆಕ್ಸ್ಟ್ ವೀಕ್ ಇತ್ತು ಇಲ್ಲಿ ಹೋಗೋದು, ಬಟ್ ಇಲ್ಲೇ ಫಸ್ಟ್ ಹೊಂಟ್ವಿ, ಯಾಕಂದ್ರೆ ಟೈಮ್ ಭಾಳ ಕಡಿಮೆ ಐತಂತ.
ಹೊಸ ಪ್ಲೇಸ್ ಟಿವಿ ಕರೆಸ್ಬೇಕು.
ಹಾಂ, ಹೌದಲ್ವಾ? ಸೊ ನಾವು ಬೈಲಹೊಂಗಲದಿಂದ ಬಂದು ಮರಕುಂಬಿಗೆ ಬಂದೇವು ನೋಡ್ರಿ. ಮರಕುಂಬಿಗೆ ಬಂದು ಈ ದೇವಸ್ಥಾನಕ್ಕೆ ಹೊಂಟೀವಿ. ಹೋಗೋಣ ಬರ್ರಿ ದೇವಸ್ಥಾನಕ್ಕೆ.
ಹಾ,
ಫಸ್ಟಿಗೆ ಬೈಲಹೊಂಗಲ ಬರಬೇಕು. ಬೈಲಹೊಂಗಲದಿಂದ ತ್ರೀ ಕಿಲೋಮೀಟರ್ಸ್ ಮರಕುಂಬಿ ಬಸ್ ಸ್ಟ್ಯಾಂಡಿಗೆ ಇಳಿದು ಈಗ ನಡ್ಕೊಂಡು ಇಲ್ಲಿ ಮಟ್ಟ ಬರಬೇಕು. ಒಂದು ಹತ್ತು ನಿಮಿಷ ಅಲ್ಲ, ಹತ್ತು ನಿಮಿಷದೊಳಗನ ವಾಕೇಬಲ್ ಡಿಸ್ಟೆನ್ಸ್.
ಹತ್ತು ನಿಮಿಷ. ಹಾ,
ಹತ್ತು ನಿಮಿಷ ಬಂದು ನಡ್ಕೊಂಡು ಬಂದ್ರೆ ದೇವಸ್ಥಾನ ಸಿಗ್ತೈತಿ. ಈಗ ಹೋಗೋಣ ದೇವಸ್ಥಾನಕ್ಕೆ.
ಇದು ಮೇನ್ ರೋಡ್ ನಲ್ಲೇ ಇದೆ.
ಕಾಣಿಸ್ತಾ ಇದೆ ನೋಡ್ರಿ ಬ್ಯಾಕ್ ಸೈಡ್.
ಸ್ನೇಹಿತರೆ, ಬೈಲಹೊಂಗಲಕ್ಕೆ ಬಂದು ಯರಗಟ್ಟಿ ಬಸ್ ಹತ್ಕೊಂಡು ಒಂದು ಮೂರು ಕಿಲೋಮೀಟ್ರ್ ಬಂದರೆ ಸಾಕು, ಈ ಒಂದು ದೇವಸ್ಥಾನ ಸಿಗ್ತೈತಿ. ಬಸ್ ಸ್ಟ್ಯಾಂಡಿಗೆ ಇಳಿದು ಒಂದು ಹತ್ತು ನಿಮಿಷ ನಡ್ಕೊಂಡು ಬಂದರೆ ರೋಡಲ್ಲನ ಈ ಒಂದು ರೋಡ್ ಹತ್ರನ ಈ ಒಂದು ದೇವಸ್ಥಾನ ಸಿಗ್ತೈತಿ. ದೇವಸ್ಥಾನ ಯಾವುದಪ್ಪ ಅಂತಂದ್ರೆ ಚಕ್ರ ಸಮೇತ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ನೋಡ್ರಿ.
ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಒಳ್ಳೇದಾಗ್ಲಿ, ಎಲ್ಲರ ಪರವಾಗಿನೂ ಬೇಡ್ಕೊಳ್ತೀನಿ. ಬರ್ರಿ ದರ್ಶನ ಮಾಡ್ಕೊಂಬರೋಣ ಅಂತ.
ಪ್ರಮುಖವಾಗಿ ವಿಶ್ವದಲ್ಲಿನ ಈ ಒಂದು ಚಕ್ರ ಸಮೇತ ಚಾಮುಂಡೇಶ್ವರಿ ವಿಗ್ರಹ ಇರೋದು ಈ ಮ ಮರಕುಂಬಿಯಲ್ಲೇ ಸ್ನೇಹಿತರೆ. ಈ ದೇವಸ್ಥಾನ ಬಂದ್ಬಿಟ್ಟು ಒಂದು ಹತ್ತು ಹನ್ನೊಂದು ವರ್ಷದಿಂದನೂ ಐತಿ, ಸಣ್ಣ ಪ್ರಮಾಣದೊಳಗನ ಇತ್ತಂತನ ಹೇಳ್ಬೋದು. ನಂತರದಲ್ಲಿ ಗೌಡಗೇರಿ ಚಾಮುಂಡೇಶ್ವರಿ ಕೇಳ್ಪಟ್ಟಿರಬಹುದು ನೀವು ಕೂಡ ಆ ದೇವಿ ಬಗ್ಗೆನೂ. ಆ ಒಂದು ಗೌಡಗೆರೆಯಿಂದ ಹೊಸ ಒಂದು ಚಾಮುಂಡೇಶ್ವರಿಯ ಶಿಲೆನ ತಂದು ಇಲ್ಲಿ ಮರುಸ್ಥಾಪಿಸಲಾಯಿತು. ಆವಾಗಿಂದ ಅಂತೂ ಹೆಚ್ಚಿನ ಒಂದು ಭಕ್ತರ ಒಂದು ಬೇಡಿಕೆಗಳನ್ನು ಈ ಒಂದು ಕರುಣಾಮಯಿ ದೇವಿ ಈಡೇರಿಸ್ತಾ ಅಂತಲೇ ಹೇಳ್ಬೋದು. ಕೇವಲ ಒಂದು ಹಿಡಿ ಅಕ್ಕಿಯನ್ನು ಅಕ್ಕಿ ಒಂದು
ಶಿಲೆಗೆ ಅಥವಾ ಒಂದು ಕಂಚಿನ ಶಿಲೆಗೆ ನಾವು ಅಭಿಷೇಕ ಮಾಡಿ ನಾವು ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಮತ್ತು ಆ ಎದುರಲ್ಲಿ ಇರುವಂತಹ ಬನ್ನಿ ಗಿಡ ಏನೈತಿ ಅಲ್ಲಿ ಹೋಗಿ ಅಲ್ಲಿ ಹಳೆಯ ಶಿಲೆನ ಇಟ್ಟಾರ. ಆ ಬನ್ನಿ ಗಿಡದ ಕೆಳಗಡೆ ಮೊದಲೇನು ಶಿಲೆ ಇತ್ತು ಚಾಮುಂಡೇಶ್ವರಿದು ಅದನ್ನು ಇಟ್ಟಾರ. ಅಲ್ಲಿ ಹೋಗಿ ನಾವು ಆ ಒಂದು ಅಕ್ಕಿಯನ್ನು ತಗೊಂಡು ಹೋಗಿ ಆ ದೇವಿಯ ಪಾದದಲ್ಲಿ ಇಟ್ಟು ಬೇಡಿಕೊಂಡು, ಅಂದ್ರೆ ನಮಗೇನಾಗಬೇಕು ಕೆಲಸ ಅದನ್ನು ಬೇಡಿಕೊಂಡು ಆ ಬನ್ನಿ ಗಿಡನ ನಾವು ಒಂಬತ್ತು ಸುತ್ತುಗಳನ್ನು ಹಾಕಬೇಕಾಗ್ತೈತಿ. ಆ ಒಂಬತ್ತು ಸುತ್ತುಗಳನ್ನು ಮುಗಿಸಿ ಬಂದ ಆದ ನಂತರ ನಾವು ಈ ದೇವಿ ಹತ್ರ ಬಂದು ನಾವು ಆ ದೇವಿಗೆ ಆ ಅಕ್ಕಿಯನ್ನು ಅಭಿಷೇಕ ಮಾಡಬೇಕಾಗ್ತೈತಿ ಸ್ನೇಹಿತರೆ. ಅಭಿಷೇಕ ಮಾಡಿ ಅಕ್ಕಿ ಕಟ್ಟಿದ ಬಟ್ಟೆಯನ್ನು ತಂದು ಈ ಒಂದು ಗಿಡಕ್ಕೆ ಮತ್ತೆ ಕಟ್ಟಬೇಕಾಗ್ತೈತಿ. ಅಂದ್ರೆ ನಾವು ಏನು ಬೇಡ್ಕೊಂಡಿರ್ತೀವಿ ಅದನ್ನು ಮತ್ತೆ ನಾವು ಸಂಕಲ್ಪ ಮಾಡಿಕೊಂಡು ಅಥವಾ ನಮ್ಮ ಬೇಡಿಕೆಗಳನ್ನು ಅಂದ್ಕೊಂಡು ನಾವಿಲ್ಲೇ ಈ ಒಂದು ಗಿಡಕ್ಕೆ ಕಟ್ಟಬೇಕಾಗ್ತೈತಿ. ಇದನ್ನು ನಾವು ಒಂಬತ್ತು ಬಾರಿ ಬಂದು ಮಾಡಬೇಕಾಗ್ತೈತಿ. ನೀವು ಕಂಟಿನ್ಯೂಯಸ್ ಆಗಿ ಒಂಬತ್ತು ದಿನಾನೂ ಬಂದು ನಡ್ಕೊಳ್ಬೋದು, ಒಂಬತ್ತು ವಾರನೂ ನಡ್ಕೊಳ್ಬೋದು, ಇಲ್ಲ ನಿಮಗೆ ಅನುಕೂಲ ಆದಾಗ ಒಂಬತ್ತು ಬಾರಿ ಬಂದ ಬಂದಾದ್ರೂ ನೀವು ಕೂಡ ನಡ್ಕೊಳ್ಬಹುದು. ಅಷ್ಟೊಂದು ಪವರ್ಫುಲ್ ಆದ ಒಂದು ದೇವಿಯ ಮಹಾ ಮಹಾತ್ಮೆ ಐ ನಡೆದೈತಂತನ ಹೇಳ್ಬೋದು. ಅದು ಎಲ್ಲ ಜನರಲ್ಲಿ ವಿಶ್ವಾಸ ಮೂಡೈತಿ. ಸಾಕಷ್ಟು ಜನರು ಅದ್ರದ್ದು ಫಲಾನು ತಗೊಂಡಾರ ಮತ್ತು ಅವ್ರು ಅನ್ಕೊಂಡಂಥ ಕೆಲಸನೂ ಫಲಿಸ್ಯಾವಂತ. ಅಷ್ಟೊಂದು ನಂಬಿಕಸ್ಥ ಅಥವಾ ಮತ್ತು ಭಕ್ತರ ಒಂದು ಕಷ್ಟಗಳನ್ನು ಆಲಿಸಿ ಅವರ ಬೇಡಿದಂಥ ವರ ಕೊಡುವಂಥ ದೇವಿ ಕರುಣಾಮಯಿ ಅಂತಲೇ ಹೇಳ್ಬೋದು. ಈ ಒಂದು Marakumbi Shri Chakra ಸಮೇತ Chamundeshwari Devi ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಒಂಬತ್ತು ಬಾರಿ ಅದು ವಾಡಿಕೆ ಐತಿ. ಬಟ್ ಏನಂದ್ರೆ ಅದ್ರೊಳಗನ ನಿಮ್ಮ ಶ್ರದ್ಧಾ ಭಾವನೆಗೆ ಅದ್ರೊಳಗನ ನಿಮ್ಮ ಇಷ್ಟಾರ್ಥಗಳು ಈಡೇರುವಂಥ ಸಾಧ್ಯತೆಗಳು ಬಹಳ ಇದೆ ಅಂತ ಹೇಳ್ಬೋದು. ಎರಡು ಮೂರು ವಾರಕ್ಕೂ ಕೂಡ ನೀವು ಅಂದ್ಕೊಂಡಂಥ ಕೆಲಸಗಳು ಆಗುವಂಥದ್ದು ನಡೆದಾವಂತಿಲ್ಲೇ. ಅಷ್ಟೊಂದೆಲ್ಲ ನಾವು ಕೇಳ್ಪಟ್ಟ ಮೇಲೆ ಯಾರಿಗೆ ಅನ್ಸಂಗಿಲ್ಲ ಹೇಳ್ರಿ. ಯಾಕಂದ್ರೆ ಮೇನಾಗಿ ಯಾರಿಗೆ ದೇವ್ರ ಮೇಲೆ ಭಕ್ತಿ, ಆಸ್ಥ ಅಂತಾರಲ್ಲ, ನಂಬಿಕೆ, ಶ್ರದ್ಧೆ ಯಾರಿಗೆ ಇರ್ತೈತಲ್ಲ ಅವ್ರು ಖಂಡಿತವಾಗ್ಲೂ ಇದನ್ನು ಇಷ್ಟಪಟ್ಟ ಪಡ್ತಾರ. ದೇವಿ ಆಶೀರ್ವಾದ ತಗೋಬೇಕು ನಾವು, ನಮಗೂ ಒಳ್ಳೇದಾಗಬೇಕು, ನಮ್ಮ ಕಷ್ಟಗಳೆಲ್ಲ ಕಳೀಬೇಕು ಅನ್ನೋದು ಎಲ್ಲರ ಮನದಲ್ಲಿ ಮೂಡುವಂಥದ್ದೇ. ಸೊ ಅದೇ ರೀತಿ ನಮಗೂ ಕೂಡ ಆಸೆ ಇತ್ತು ಬರ್ಬೇಕಂತ ಹೇಳಿ ಇವತ್ತಿನ ದಿವಸ ಬರೋ ಹಾಗಾಯಿತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಮುಂದಿನ ವಾರ ಬರೋರು ಇದ್ವಿ. ಇವತ್ತು ಏನಿತ್ತು ಅಂದ್ರೆ ಹೇಳಿದ್ವಿ ನಿಮ್ಗೆ, ಹೆಕ್ಟಿಕ್ ಆಗಿತ್ತು. ಏನು ಹೆಕ್ಟಿಕ್ ಆಗಿತ್ತು, ನಾವು ಹೋಗೋದು ನಮ್ಮ ಮನೆ ದೇವರು ಶ್ರೀ ಕರಿಸಿದ್ದೇಶ್ವರಗೆ ನಾವು ಇವತ್ತಿನ ದಿವಸ ಹೋಗ್ಬೇಕಂತ ಮನೆಯಿಂದ ಬಿಟ್ಟಿದ್ದು ಉಂಟು. ಒಂದು ಏಳು ಗಂಟೆ ಅಂದ್ರೆ ಬಸ್ ಸ್ಟ್ಯಾಂಡಲ್ಲೇ ಇದ್ವಿ ನಾವು. ಬಟ್ ಎಷ್ಟು ತೊಂದರೆ ಆಯ್ತಂದ್ರೆ ನಮಗೆ ಒಂದು ಬಟ್ ಬಸ್ ಕೂಡ ನಮಗೆ ಹತ್ತಕನ ಅನುಕೂಲ ಆಗಲಿಲ್ಲ. ನಾವು ಎಷ್ಟು ಗುದ್ದಾಡಿ ನಾವು ಪ್ರಯತ್ನ ಪಟ್ಟರು ಕೂಡ ನಮಗೆ ಬಸ್ಸನ್ನು ಹತ್ತಲಿಕ್ಕೆ ಆಗಲಿಲ್ಲ. ಗೋಕಾಕ್ ಬಸ್ ಬಂದರೂ ಅಷ್ಟೇನೆ, ಜಮಖಂಡಿ ಬಸ್ ಬಂದರೂ ಅಷ್ಟೇನೆ.
ಇವತ್ತು ಮಂಗಳವಾರ ಆದ್ರಿಂದ ಯಲ್ಲಮ್ಮಗುಡ್ಡಕ್ಕೆ ಹೋಗೋ ಜನನೂ ಜಾಸ್ತಿ ಇದ್ದರು. ಬಟ್ ಎಲ್ಲರೂ ಹತ್ತುತ್ತಾರ ಅಷ್ಟು ಗದ್ದಲದೊಳಗೆ ನಮಗೆ ಯಾಕೆ ಸಾಧ್ಯ ಆಗಲಿಲ್ಲ ಅನ್ನೋದನ್ನ ಒಂದು ಅಚ್ಚರಿ ಆಯ್ತಂತಲೇ ಹೇಳ್ಬೋದು. ಒಂದು ಎಂಟು ಮೂವತ್ತರವರೆಗೇನು ನಾವು ಏಳರಿಂದ ಎಂಟು ಮೂವತ್ತರವರೆಗೇನು ಹೊಸ ಬಸ್ ಸ್ಟ್ಯಾಂಡಲ್ಲೇ ಬಸ್ಸಿಗೋಸ್ಕರ ಕರ್ಸಿದ್ದಕ್ಕೆ ಹೋಗ್ಬೇಕಂತ ಎಷ್ಟೊಂದು ಪ್ರಯತ್ನ ಪಟ್ಟರು ಅದು ಅಸಾಧ್ಯ ಆಯಿತು. ಅದು ಯಾಕಾಯಿತು ಅನ್ನೋದು ಅದು ಮಿರಾಕಲ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾವು ಎಷ್ಟು ಗುದ್ದಾಡಿ ಹತ್ತಕ್ಕೆ ಹೋದ್ರೂ ನಮ್ಗೆ ಸಾಧ್ಯ ಆಗಲಿಲ್ಲ. ಆಮೇಲೆ ಏನಾಯಿತು, ಇಲ್ಲ ಇನ್ನು ಎಂಟೂವರೆ ನಂತರ ನಾವು ಮತ್ತು ಇನ್ನು ಹೋಗ್ಬಿಟ್ರೆ ಹೊಳ್ಳಿ ಬರೋದು ನಮ್ಗೆ ಸಾಯಂಕಾಲ ಅಲ್ಲಿಂದ ಬಸ್ಸಿನ ತೊಂದರೆ ಆಗ್ತೈತೆ ಅಂದ್ಬಿಟ್ಟು, ಇಲ್ಲ ನಾವು ಹಿಂಗೆ ಅಂದ್ಕೊಂಡೇವೆ ಅಂದಮೇಲೆ ನಾವು ಇಲ್ಲಾರ ಹೋಗಿ ಬರೋಣ ಅಂಥೇಳಿ ನಾವು ಇಲ್ಲಿ ಬರೋ ಪ್ರಯತ್ನ ಮಾಡಿದ್ವಿ. ನಾವು ಮತ್ತು ಮನಸ್ಸೊಳಗೆ ಏನು ಅಂದ್ಕೊಂಡ್ವಿ, ನಮಗೆ ಫಟ್ ಅಂಥೇಳಿ ಬೈಲಹೊಂಗಲ್ ಬಸ್ಸು ಸಿಕ್ತು. ಸೊ ಅದಕ್ಕೊಂದು ದಾರಿ ಸಿಕ್ತಂತನೇ ಹೇಳ್ಬೋದು. ಅಲ್ಲಿಂದ ಲೇಟ ಆಗಲಿಲ್ಲ, ನಾವು ಇಲ್ಲಿ ಬರೋ ಹಾಗಾಯಿತು. ಈ ರೀತಿಯಾಗಿ ಒಂದು ದೇವಿ ನಮ್ಮನ್ನು ಕರೆಸ್ಕೊಂಡ್ಲನ್ನೋ ಒಂದು ನಂಬಿಕೆ ನಮಗೆ. ಅದು ನಂಬುವವರು ನಂಬ್ರಿ, ಅದು ಮೂಢನಂಬಿಕೆ, ನಿಮ್ಮಂಥವ್ರು ಇದ್ದಾಗ ಇದೆಲ್ಲ ನಡೆದವು ಹಂಗೆ ಹಿಂಗೆ ಅನ್ನೋರು ದಯವಿಟ್ಟು ಯಾರು ಆ ಥರ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇಲ್ಲ ಬಿಟ್ಬಿಡ್ರಿ. ಆದ್ರೆ ದೇವರ ಒಂದು ಭಯ ಭಕ್ತಿ ಹಸ್ತಕ ಒಂದು ಕಪ್ಪು ಚುಕ್ಕೆ ಥರ ಯಾರು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇಲ್ವಾ, ನಿಮಗೆ ನಂಬಿಕೆ ಇಲ್ವಾ, ಬಿಟ್ಟು ಹಾಕ್ಬಿಡ್ರಿ. ಆದ್ರೆ ಆ ಥರದ್ದೇನು ಕಮೆಂಟ್ಸನ್ನು ನೆಗೆಟಿವಿಟಿ ಹುಟ್ಟಿಸುವಂಥ ಅಥವಾ ಡಿಮೋಟಿವೇಟ್ ಆಗುವಂಥ ಅಥವಾ ದೇವ್ರ ಮೇಲೆ ನಂಬಿಕೆ ಹೋಗುವಂಥ ಕಮೆಂಟ್ಗಳನ್ನ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ.
ಹೆಂಗತಕ್ಕ ದರ್ಶನ?
ಆಯಿತು, ಸ್ಪೆಷಲ್ ಐತಿ ಇಲ್ಲಿ, ದೇವ್ರಿಗೆ ಬೇಡ್ಕೊಳ್ಳೋದನ್ನು ಸ್ಪೆಷಲ್ ಐತಿ.
ಮಸ್ತ್. ಹಾ.
ಮೊದಲ ದೇವಿಗೆ ನಮ್ಮ ಕೈಯಾರೆ ಅಕ್ಕಿ ಅಭಿಷೇಕ ಮಾಡೋದು ಅದು ಭಾಳ ಇಷ್ಟ ಆಯ್ತು ನನಗೆ. ಅದೆಲ್ಲನೂ ಇಲ್ಲೇ ಸಿಗ್ತಾವ, ಅದನ್ನೆಲ್ಲ ತಗೊಂಡು ದೇವಿ ದರ್ಶನ ಮಾಡಿಕೊಂಡು ಮೊದಲು ಇಲ್ಲಿ ಬರಬೇಕು. ಇಲ್ಲಿ ಬಂದು ಆಶೀರ್ವಾದ ತೊಗೊಂಡು ಪ್ರದಕ್ಷಿಣೆ ಹಾಕಿ ಆಶೀರ್ವಾದ ತೊಗೊಂಡು ಹೋಗಿ ಆ ಒಂದು ಅಕ್ಕಿಯಿಂದ ದೇವಿಗೆ ಅಭಿಷೇಕ ಮಾಡಿ ವಾಪಸ್ ಬಂದು ಆ ಬಟ್ಟೆನ ನಾವು ಇಲ್ಲೇ ಏನು ಅಂದ್ಕೊಂಡಿರ್ತೀವಿ ಅದನ್ನು ಬೇಡ್ಕೊಂಡು ಈ ಗಿಡಕ್ಕೆ ಕಟ್ಟುವಂಥದ್ದು ಈಡೇರ್ತೈತಿ.
ಹಾ.
ಒಂಬತ್ತು ವಾರ ಅಥವಾ ಒಂಬತ್ತು ದಿನ ಬರ್ಬೇಕಂತ ವಾಡಿಕೆ ಐತಿ. ಎಲ್ಲರಿಗೂ ಒಳ್ಳೇದು ಮಾಡ್ಯಾಳ ಅಂತ ದೇವಿ, ನಾವು ಅದನ್ನು ಕೇಳೇ ಬಂದೇವಿ. ಎಲ್ಲರಿಗೂ ಒಳ್ಳೇದಾಗಲಿ, ಹೌದಲ್ವ? ಅದನ್ನ ನಂಬ್ಕೊಂಡ ಬಂದೇವಿ, ಒಳ್ಳೇದಾಗಲಿ ಎಲ್ಲರಿಗೂ, ಒಳ್ಳೇದು ಮಾಡಲಿ.
ಹೌದ್. ಇಷ್ಟ್ ಭಕ್ತಾದಿಗಳು ಬಂದಾರಂದ್ರ ಆ ನಂಬಿಕೆ ಮೇಲೆ ಬಂದಾರ.
ಹ್ಞೂ, ನಿಜ ನಿಜ ನಿಜ. ಸಾಕಷ್ಟು ಜನ ಇರ್ತಾರೆ.
ನೋಡಿ ಎಷ್ಟ್ ಜನ ಎಂದಾರಂದ್ರ ತುಂಬಾ ಜನ ಬಂದ್.
ಹ್ಞೂ, ಮತ್ತು ಎಷ್ಟು ಜನ ಬರ್ತಾರೆ, ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಡೈಲಿ ಕೂಡ ಪ್ರಸಾದ ವ್ಯವಸ್ಥೆ ಕೂಡ ಐತಿ ಇಲ್ಲೇ. ಮತ್ತು ಇನ್ನೂ ಅಭಿವೃದ್ಧಿ ಆಗೋದೈತಂತೆ. ಏನೋ ಶಿವನ ಒಂದು ಒಂದುನೂರ ಎಪ್ಪತ್ತೊಂಬತ್ತು ಅಡಿದನ್ನು ನಿರ್ಮಾಣ ಮಾಡೋರಿದ್ದಾರೆ ಶಿವನ ಸ್ಟ್ಯಾಚುನ. ಚೆನ್ನಾಗಿ ಆಗ್ತೈತಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಅಭಿವೃದ್ಧಿ ಆಗ್ತೈತಿ. ಯಾರಿಗೆ ಅನುಕೂಲ ಆಗ್ತೈತಿ ಬರ್ರಿ, ದೇವಿ ಆಶೀರ್ವಾದ ತಗೋರಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ದೇವಿ.
ಚೆನ್ನಾಗೈತ್ ಬಿಡುವ. ಇಷ್ಟೊಂದು ಬೈಕ್ಸ್, ಇಷ್ಟೊಂದು ಕಾರ್ಗಳು. ಹ್ಮ್ ಇನ್ನು ಜನ ಬರ್ತಾನ ಇದಾರೆ. ನೋಡ್ತಾ ಇದಿರಲ್ಲ ಸ್ನೇಹಿತರೆ, ಎಷ್ಟೊಂದು ಜನ ಇದಾರಂದ್ರೆ ಇನ್ನೂ ಕೂಡ ಬರ್ತಾನೆ ಇದ್ರು. ಟೈಮ್ ಆದಂಗೆ ಇನ್ನೂ ರಶ್ ಕೂಡ ಆಕೈತಂತಿಲ್ಲೇ. ಮತ್ತು ಎಲ್ಲರೂ ಅಷ್ಟ ಒಂದು ಬೇಡಿಕೆಗಳು ಎಲ್ಲರಿಗೂ ಇರೋದಲ್ರಿ, ಒಂದಲ್ಲ ಒಂದು ರೀತಿಯಿಂದ ಕಷ್ಟಗಳಿರೋದ. ಮತ್ತು ಯಾರಿಗೆ ಕೇಳಕ್ಕೆ ಸಾಧ್ಯ? ದೇವ್ರಿಗೆ ಕೇಳಬೇಕು. ಅದ್ರಾಗ ಯಾವ ದೇವ್ರು ನಮ್ಮ ಮೊರೆ ಕೇಳಿ ನಮಗೆ ಆಶೀರ್ವಾದ ಮಾಡ್ತಾರ, ನಮ್ಮ ಬೇಡಿಕೆ ಈಡೇರ್ಸ್ ಈಡೇರಿಸ್ತಾರ ಅಂತ ನಮ್ಮ ಕಿವಿಗಳ ಕೇಳಿದ ಮೇಲೆ ಆ ಮನಸ್ಸು ತಡೆಯೋದಿಲ್ಲ ಅಂತ ಹೇಳಿ ಹೆಂಗಾರ ಮಾಡಲಿ, ನಮ್ಮವ್ರಿಗಾಗಿರ್ಬೋದು, ನಮಗಾಗಿರ್ಬೋದು, ಮನೆಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಒಂದಲ್ಲ ಒಂದು ಬೇಡಿಕೆಗಳು ಇದ್ದೇ ಇರ್ತಾವ. ಸೊ ಹೀಗೆಲ್ಲ ಕೇಳಿದ ಮೇಲೆ ಆ ದೇವಿ ಹತ್ರ ನಾವು ಹೋಗೋಣ ಮತ್ತು ನಮ್ಮ ಬೇಡಿಕೆಗಳನ್ನು ಆಕೆ ಹತ್ರ ಬೇಡಿಕೊಳ್ಳೋಣ, ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ಳೋಣ, ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲರೂ ಬಂದ ಬರ್ತಾರೆ. ಇಲ್ಲಿ ಬಂದಾದ ನಂತರ ದೇವಿ ದರ್ಶನ ಮಾಡ್ಕೊಂಡಾದ ನಂತರ ಅಕ್ಕಿ ಇಲ್ಲೇ ಸಿಗ್ತಾವ್ರಿ, ಇಲ್ಲಿ ಕೊಡ್ತಾರೆ, ಇಲ್ಲ ನೀವು ಮನೆಯಿಂದಾದರೂ ತರ್ಬೋದು ದೇವಿಗೆ ಅಭಿಷೇಕ ಮಾಡುವಂಥದ್ದನ್ನು. ತಗೊಂಡು ಬಂದಾದ ನಂತರ ದೇವಿದ ದರ್ಶನ ಮಾಡಿಕೊಂಡು ನಾವು ಬನ್ನಿ ಗಿಡಕ್ಕೆ ಬಂದು ಇಲ್ಲಿರುವಂಥ ದೇವಿಗೆ ಆ ಅಕ್ಕಿಯನ್ನು ಇಟ್ಟು ನಮಸ್ಕಾರ ಮಾಡಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಇಲ್ಲೇನು ಕ್ಯೂ ಇತ್ತಲ್ಲ ಆ ಕ್ಯೂ ಮುಖಾಂತರ ನಾವು ಮತ್ತೆ ಹೋಗಿ ಆ ಒಂದು ದೇವಿಗೆ ಒಂದು ಕಂಚಿನ ಒಂದು ಶಿಲೆ ಏನೈತಿ ಆ ದೇವಿ ಪವರ್ಫುಲ್ ದೇವಿಗೆ ಆ ಒಂದು ಅಕ್ಕಿ ಅಭಿಷೇಕವನ್ನು ನಾವು ಅಂದ್ಕೊಂಡದ್ದನ್ನು ಬೇಡ್ಕೊಳ್ತಾ ಅಭಿಷೇಕನ ಮಾಡುವಂಥದ್ದು. ಅಭಿಷೇಕ ಮಾಡಿ ಆದ ನಂತರ ಉಳಿದಿದ್ದ ಅಕ್ಕಿನ ಅಲ್ಲೇ ಒಂದು ಪಾತ್ರೆ ಇಟ್ಟಿರ್ತಾರೆ, ಆ ಪಾತ್ರೆಯಲ್ಲಿ ಹಾಕುವಂಥದ್ದು. ಹಾಕಿ ಆದ ನಂತರ ಒಂದು ಹಿಡಿ ಅಕ್ಕಿ ಅಥವಾ ಒಂದು ಒಂದಿಷ್ಟು ಅಕ್ಕಿಯನ್ನು ನಮಗೆ ಕೊಡ್ತಾರೆ ಪ್ರಸಾದವಾಗಿ. ಆ ಅಕ್ಕಿಯನ್ನು ತಂದು ನಮ್ಮ ಮನೆಯಲ್ಲಿ ನಾವು ಬಳಸುವಂಥ ಅಕ್ಕಿ ಡಬ್ಬದಲ್ಲಿ ಹಾಕುವಂಥದ್ದು. ಇದರಿಂದನೂ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕುಂದುಕೊರತೆ ಬರುವುದಿಲ್ಲ. ಆ ರೀತಿಯಾಗಿ ಒಂದು ವಾಡಿಕೆ ಐತಿ. ಮತ್ತು ನಾವೇನು ಅಕ್ಕಿಗೆ ಅಭಿಷೇಕ ಮಾಡ್ತೀವಿ, ಆ ಅಭಿಷೇಕ ಮಾಡಿ ಆದ ನಂತರ ಏನು ಬಟ್ಟೆ ಉಳಿತೈತಿ ಆ ಬಟ್ಟೆನ ನಾವು ಬನ್ನಿ ಗಿಡಕ್ಕೆ ಕಟ್ಟಿ ಅಲ್ಲಿ ಎಲ್ಲ ನಾವು ನಮ್ಮ ಇಷ್ಟಾರ್ಥ ಬೇಡ್ಕೊಂಡು ಕಟ್ಟಿ ಆದ ನಂತರ ಇಲ್ಲಿ ಮಹಾಪ್ರಸಾದ ಕೂಡ ಇರ್ತೈತಿ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರತಿದಿನ ಪ್ರಸಾದವು ಕೂಡ ಇಲ್ಲೇ ಭಕ್ತರಿಗೆ ಸೇವೆ ಕೂಡ ಐತಿ ನೋಡ್ರಿ.
ಅನ್ನ ಪ್ರಸಾದ ಕ್ಯೂ ಹಚ್ಚಿದಾರ ನೋಡಿ. ಇಲ್ಲಿ ಪ್ರಸಾದ ಎಲ್ಲ ಸೇವಿಸ್ತಾ ಇದ್ದಾರೆ. ಅನ್ ಪ್ರಸಾದ ಅನ್ಬೋದು ನೋಡಿ. ದೇವಿ ಸ್ವೀಟ್ ಇದೆ.
ಪ್ರಸಾದ ಸ್ವೀಟ್ ಪಾಯಸ, ಇದರ ನಂತರ ಅನ್ನ ಸಾಂಬಾರ್, ಪಾಯಸ ಆಯ್ತು, ಅನ್ನ ಸಾಂಬಾರ್.
ಹಾ.
ಪ್ರಸಾದ ಸೂಪರ್ ಐತಿ.
ಕ್ಷೇತ್ರಕ್ಕೆ ಬಂದ ಭಕ್ತರು ದಯಮಾಡಿ ಸರ್ತಿ ಸ್ಥಾನದಲ್ಲಿ ಬಂದು ದರ್ಶನವನ್ನು ಪಡೆಯಬೇಕು. ದಯಮಾಡಿ ಗೊಂದಲ ಮಾಡ್ಕೋಬಾರ್ದು.
ಹೋಗಿ ಬಂದ್ವಿ ಈಗ.
ಧಾರವಾಡ ರೀಚ್ ಆದ್ವಿ.
ಧಾರವಾಡ ರೀಚ್.
ಈಗ ಒಳ್ಳೆ ಮನೆಗೆ ಹೊಂಟಿವಿ. ಅಲ್ಲೇ ಹೊರಗೆ ಬಂದು ಸ್ವಲ್ಪ ಟಿಫನ್ ಮಾಡ್ಕೊಂಡ್ವಿ, ಹಶುವಾಗಿತ್ತ ಅರ್ಜೆಂಟ್ ಅರ್ಜೆಂಟ್ನಾಗ. ಸರಿ ಸ್ನೇಹಿತರೆ, ಈ ಒಂದು ಬ್ಲಾಗ್ ಹೆಂಗ ಅನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ ಹಾ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಅದ್ರ ಮೇಲೆ ಗೊತ್ತಾಕೈತೆ ನಮಗೆ.
ಇಷ್ಟ ಆಗತ್ತೆ ನಮ್ಮ ಸ್ನೇಹಿತರಿಗೆ.
ಮತ್ತೆ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗ್ತೀವಂತ ಸ್ನೇಹಿತರೆ, ಬಾಯ್.
ಬಾಯ್ ಬಾಯ್.